ಜ್ವಾಲೆಯನ್ನು ಪ್ರಚೋದನ ಕೈಯೆತ್ತಿರುವ ಪ್ರಚಂಡ ಭಾರತದ ತಾಯಿಯ ಪಾಂಡವ, ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಕಿ ಕಥೆಯ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ ಈ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪವೇ? ಇದು ಶುದ್ಧ ಗಾಂಧಾರ ನಿಕೃಷ್ಟ ಮನಸ್ಸುಳ್ಳ ದೇಹವಲ್ಲವಿದು. ಗಾಂಧಾರ ವಂಶ ಕ್ಷೀಣಕ್ಕೆ ಕಾರಣಕರ್ತನಾದ ದುರ್ಮಾತ ದುರ್ಜಾತ ಆ ದುರುಳ ದುರ್ಯೋಧನ ಕಂಟಕ ನಾನು ಮರೆತಿರುವುದೇ ಇಲ್ಲ, ನಾನೆಂದಿಗೂ ಮರೆತಿಲ್ಲ. ಅಂದು ನಿರಾಪರಾಧಿಗಳಾದ ಗಾಂಧಾರ ವಂಶೋದ್ಧಾರಕರಾದ ನನ್ನ ಪಿತೃ ಸಹೋದರರನ್ನು ಆ ದುರ್ಯೋಧನನ ಕುತಂತ್ರದಿಂದ ನಮ್ಮನ್ನು ಬಂಧಿಸಿ ಆ ದಿಗಂತಲ ಕತ್ತಲೆಯ ಕಾಲ ನಾವು ಹಲವು ಆ ಚಿತ್ರಹಿಂಸೆಯನ್ನು ನೆನಪಿಸಿಕೊಂಡರೆ ಅಪ್ಪ, ಈಗಲೂ ನನ್ನ ಹೃದಯದಲ್ಲಿ ಚೀರಂತ ವೇದಿಸುತ್ತದೆ. ನನ್ನ ನರನಾಡಿಗಳಲ್ಲಿ ರಕ್ತವು ಕುದಿಯುತ್ತದೆ. ನನ್ನ ದೇಹವೆಲ್ಲ ರೋಮಾಂಚನವಾಗುವಂತೆ ಝರ್ಝರಿತವಾಗಿ ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ನನ್ನ ಶರೀರವು ದಹಿಸುತ್ತಿದೆ, ದಹಿಸುತ್ತಿದೆ. ಆ ದುಷ್ಟ ದುರ್ಯೋಧನನು ನಮ್ಮೆಲ್ಲರಿಗೂ ದಿನಕ್ಕೊಂದು ಹಿಡಿ ಅನ್ನ, ಒಂದು ಒಳಲೆ ನೀರು ನೀಡುತ್ತಿದ್ದ. ಆ ಒಂದು ಹಿಡಿ ಅನ್ನವನ್ನು, ಒಂದು ಒಳಲೆ ನೀರನ್ನು ನನಗೊಬ್ಬನಿಗೆ ನೀಡಿ ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾಗಿ ಈ ಪಾಪಿ ಶಕುನಿ ಮಾತ್ರ ಉಳಿಸಿದಿರಿ. ಈ ಪಾಪಿ ಶಕುನಿ ಮಾತ್ರ ಉಳಿಸಿದಿರಿ. ಅಂದಿನ ಆ ದಾರುಣ ಕೃತ್ಯವು ಪ್ರತಿ ಕ್ಷಣ ಕ್ಷಣವೂ ನನ್ನ ಈ ಸ್ಮೃತಿ ಪಟಲದಿಂದ ಕರುಣೆ ಇಲ್ಲದ ಆ ಕಟುಕತನವೇ ನನ್ನ ಒಡಲಲ್ಲಿ ಶಾಶ್ವತವಾಗಿ ಉಳಿದಿದೆ.
ತಾಯಿಯ ನೋವಿನ ಚಿಂತೆಯೆಂಬ ಜಾಲಾಗ್ನಲ್ಲಿ ಬೆಂದು ನೊಂದು ಕುಗ್ಗಿ ಕುಕ್ಷವಾಗಿರುವ ಈ ನನ್ನ ದೇಹವನ್ನು ನೀವೊಮ್ಮೆ ಅಣು ಅಣುವಾಗಿ ಕತ್ತರಿಸಿ ನೋಡಿದರು ಪ್ರತಿ ಅಣುವಿನಲ್ಲಿ ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ನುಡಿಗಳ ಹೊರತಾಗಿ ಮತ್ತೆ ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಇಲ್ಲ, ನನ್ನಲ್ಲಿ ಇಲ್ಲ, ನನ್ನಲ್ಲಿ ಇಲ್ಲ. ಓ ನನ್ನ ಹತಭಾಗ್ಯ ಸಹೋದರನೇ, ಅಂದೇ ಕಂಕಣ ಬದ್ಧನಾಗಿ ಪಡ್ಕೊಂಡೆ ಅವನ 99 ಮಂದಿ ಸಹೋದರರನ್ನು ಚಿನ್ನದಂತ ಬೆರೆತತ್ತು ಮೆರೆಯುತ್ತಿರುವ ಆ ರುಂಡಗಳನ್ನೇ ಪಿಂಡವಾಗಿಸಿ ನಿಮಗೆ ನರಕದಲ್ಲಿ ನಿರಾಜನ ಮಾಡಿಸುವನು. ನರಕ ಯಾತನಗೈದು ನರಮೇಧವಂ ರಚಿಸಿ ಕಳಕಿ ಹೋಮದ ಮಧ್ಯೆ ಪ್ರಳಯಗೈದು ಕುರು ರಕ್ತದ ಕೋಡಿಯಲ್ಲಿ ನಿಂತು ನೋಡಿ ನೋಡಿ ಗಳುವೆ. ಈ ಶಕುನಿ ಗೂಡಿದ ಪಂಥ ಬಿಡದವನ. ಈ ಶಕುನಿ ಓಡಿದ ಪಂಥ ನಾನು ನಿಮಗೆ ಕೊಟ್ಟ ಮಾತಿನಂತೆ ಅದನ್ನು ನೆರವೇರಿಸಲೇ ಬಿಡಿ, ನೆರವೇರಿಸುವೆ. ಎಲೆ ದುಷ್ಟ ದುರಿವಿಧಿಯ ಬಿಟ್ಟ ಅಟ್ಟಹಾಸದಿಂದ ಮೆಟ್ಟಿ ಮೆರೆತಿರುವ ದುರುಳ ದುರ್ಯೋಧನ, ಕೇಳು. ಈ ಶಕುನಿ ಎಲ್ಲ ಸಾಮಂತ ರಾಜರಂತೆ ರತ್ನ ಖಚಿತವಾದ ಸಿಂಹಾಸನದ ಏರಿ ರತ್ನ ಸಿಂಹಾಸನ ಏರಿ ಬಹು ವೈಭವದಿಂದ ಮೆರೆಯಬೇಕಾಗಿತ್ತು. ಆದರೆ ದಯೆ ಕರುಣೆ ಇಲ್ಲದ ಕಲ್ಲು ಹೃದಯನ್ನಾಗಿಸಿದೆ, ಕಲ್ಲು ಹೃದಯನ್ನಾಗಿಸಿದೆ. ನೀನು ರಂಡಗಳ ಮೇಲೆ ಬೆಸಗಿದ ಆ ದಾರುಣ ಕೃತ್ಯವನ್ನು ಮರೆತು ನಿದ್ರಿಸುತ್ತಿರುವೆಂದು ಭಾವಿಸಿದೆಯಾ? ಭಾವಿಸಬೇಡ. ಕಾಳಿಂಗ ಸರ್ಪದ ಎಡೆಯನ್ನು ಬಡಿದೆಬ್ಬಿಸಿ ಕೆರಳಿಸಿದಂತೆ ನನ್ನ ಒಡಲಾಗ್ನೆಯ ಕಿಚ್ಚು ಎದ್ದಿದೆ. ಚಿಂತೆ ಇಲ್ಲ, ಗತ ಸ್ಮರಣೆಯ ಬಹುಶಃ ಆಲಸ್ಯವಾಯಿತು. ಅಂತೆಯೇ ನಾನು ನಿನ್ನೊಡನೆಯೇ ಸೇರಿ ನಿನ್ನನ್ನು ಆಲಂಗಿಸಿ ಆ ಸ್ನೇಹದಿಂದಲೇ ನಿನ್ನನ್ನು ಪಾಶವನ್ನೇ ಬೀಗಿ ಹಿರಿಯರ ನುಡಿಯಂತೆ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ನಿನ್ನಂತಹ ಮೋಸಗಾರನನ್ನು, ನಿನ್ನಂತಹ ನಂಬಿಕೆ ದ್ರೋಹಿಯನ್ನು ಅಡಿಗಡಿಗೆ ಅಡ್ಡದಾರಿಯಲ್ಲಿ ಇಳಿಸಬೇಕಿದೆ. ಇನ್ನು ನಿನ್ನ ಹಿತೈಷಿಯಾಗಿ, ಹಿತ ಚಿಂತಕನಾಗಿ ಪ್ರತಿ ಕ್ಷಣ ಕ್ಷಣವೂ ಆಲೋಚಿಸುತ್ತಾ ಸಂದರ್ಭಕ್ಕೆ ತಕ್ಕಂತೆ ಸೂಕ್ತ ಸಲಹೆಗಳನ್ನೇ ನೀಡಿ ನಿನ್ನ ಒಳಗೊಂಡ 99 ಮಂದಿ ಕುರು ಸಮೂಹವೇ ಪ್ರತ್ಯಕ್ಷ ಎರಡು ಕಣ್ಣುಗಳಿಂದ ನೋಡಿದಾಗಲೇ ನನ್ನ ಹೃದಯದಲ್ಲಿ ನಡೆಯಿರುವ ಆ ಜ್ವಾಲಾಗ್ನಿಯ ಸೇಡಿನ ದಾಹ ತೀರುವುದು. ಅಂದೇ ಅಂದೇ ನರಕವನ್ನು ಅನುಭವಿಸಿ ಸಾವನ್ನು ಒಪ್ಪಿದ ನನ್ನ ಪಿತೃ ಸಹೋದರರ ಆತ್ಮಕ್ಕೆ ಶಾಂತಿ, ಆ ನಂತರ ಈ ಶಕುನಿಯ ಆತ್ಮಕ್ಕೂ ಶಾಂತಿ. ಈ ಶಕುನಿಗೆ ಶಾಶ್ವತವಾದ ವಿಶ್ರಾಂತಿ. ಛೇ, ನಮ್ಮ ಕಡೆಗೆ ನಿನ್ನದಲೆ ಗೋಡಾಡು ಕುಲಜನವ. ಅಚ್ಚೇ, ನಮ್ಮ ಕಡೆಗೆ ನಿನ್ನದಲೆ ಗೋಡಾಡು ಎಡಚನವ, ಈ ನಿನ್ನ ಕುರುವಂಶದ ಹಣ, ಈ ನಿನ್ನ ಕುರುವಂಶದ ಏನಾದರೂ ಬಹಿಸಲದೆ, ಏನಾದರೂ ಬಹಿಸಲದ ಬೇಡಿ ಸಲಗಕೊಂಡೆ ದ್ರೋಹಿ, ಬೇಡಿ ಸಲಗಕೊಂಡೆ ದ್ರೋಹಿ, ಅಂದೇ ಶಕುನಿಯ ಚಪಲವ ತಾಳ್ವೆ ಅಡ್ಡವಾಡಿ ನನ್ನ ದಾಹವನ್ನು ಮರೆದ ಸಿಗ ಶಾಂತಿ. ಛೇ, ನಮ್ಮ ಕಡೆಗೆ ನಿನ್ನದಲೆ ಗೋಡಾಡು ಬಿಡಚನವ, ಬಿಡಚನವ, ಬಿಡಚನವ. ದುರ್ಯೋಧನ, ಮೃತ್ಯು ಎಂಬ ಪಾಶದಲ್ಲಿ ಬಂಧಿತವಾದ ಪಂಜರದ ಗಿಳಿಯಂತೆ ನೀನು ನನ್ನ ಕೈಗೆ ಸಿಕ್ಕಿರುವೆ. ಈ ಶಕುನಿಯು ನಿನ್ನ ಮೇಲಿನ ಹಗೆತನದ ಮತ್ಸರದ ಸದಾ ನಿನ್ನನ್ನು ಕಾಡುತ್ತಾ ಪ್ರತಿಕಾರಕ್ಕೆ ಪ್ರತಿಕಾರ ಕೊಳ್ಳದೆ ಬಿಡುವುದಿಲ್ಲ. ನನ್ನ ಜನ್ಮದಾತನ ಸೂಚನೆಯಂತೆ ನನ್ನ ಪಿತೃ ಮರಣದ ನಂತರ ಆತನ ಶರೀರ ಒಣಗಿದ ಮೂಳೆಗಳಿಂದ ದಾಳಗಳನ್ನು ಮಾಡಿಕೊಂಡಿತ್ತು. ಅಂದಿನಿಂದಲೂ ನಿನ್ನ ಬೆನ್ನಿಂದೆ ಕಾಲ ಯಮನಂತೆ ಕಾದು ನಿಂತು ಕಾಲ ಕೂಡಿ ಬಂದಾಗ ಪಾಂಡವರನ್ನು ಜೂಜಿನ ಆಟದಲ್ಲಿ ಸೋಲಿಸದೆ ಬಿಡುವುದಿಲ್ಲ.
ಕೌರವ, ಶಕುನಿ ಎಂಬ ಮೂರು ಅಕ್ಷರಗಳಲ್ಲಿ ಅಡಗಿರುವ ಶಕ್ತಿಯನ್ನು ನೀನು ಬಲ್ಲೆಯ? ಶ ಎಂದರೆ ಶಸ್ತ್ರಾಸ್ತ್ರಗಳಿಲ್ಲದೆ, ಕು ಎಂದರೆ ಕುತಂತ್ರದಿಂದ, ನೀ ಎಂದರೆ ನಿರ್ನಾಮ ಎಂದರೆ ನಿನ್ನ ಕುರುವಂಶವೇ ಸರ್ವನಾಶ. ನನ್ನ ಸಹೋದರರು ಅಂದು ನರಕ ಯಾತನೆ ಅನುಭವಿಸಿ ಹೇಗೆ ನರಳಿ ನರಳಿ ನೋವನ್ನು ಅನುಭವಿಸಿ ಸತ್ತರು, ಅಂತೆಯೇ ನಿನ್ನ ಸರ್ವಸ್ವವನ್ನೆಲ್ಲ ಕಳೆದುಕೊಂಡು ನೀನು ಸಹ ನರಕ ಯಾತನೆ ಅನುಭವಿಸಿ ಅನುಭವಿಸಿ ನರಳಿ ನರಳಿ ಸಾವನ್ನು ಒಪ್ಪಲೇಬೇಕು, ಸಾವನ್ನು ಒಪ್ಪಲೇಬೇಕು. ಗುರುಕುಲ ಪ್ರದೀಪ, ಇನ್ನು ಮುಂದೆ ನೋಡುವ ಈ ಶಕುನಿಯ ಪ್ರತಾಪ. ಅದು ಅವನೇ ಬರುವಂತೆ ತೋರುತ್ತಿದ್ದಾನೆ. ಬರಲಿ, ಬರಲಿ.
ಆ ಅಪಮಾನಕ್ಕಾಗಿ ನಾನಿಲ್ಲಿಗೆ ಬಂದೆನು ಶಕುನಿ. ಆ ದ್ರೌಪದಿ ಅಟ್ಟಹಾಸದ ಅಬ್ಬರ ವಜ್ರ ನಿಘೋಷದಂತೆ ನನ್ನ ಕಿವಿಗಳಿಗೆ ಕೇಳಿಬರುತ್ತಿದೆ. ಅದು ಅದೇ ಕೂಗು, ಅದೇ ಕರಾಳ ಶಬ್ದ. ಅಬ್ಬಾ!